ಕಂಬಳ ಇತ್ತ ಒಂದಿಜ್ಜಿ.
ಹೊರಗ ಇತ್ತೆ ಒಂದಿಜ್ಜಿ.
ಅಲ್ಪ ಮೆಡ್ಲ್ ಅಪ್ಪ ಈರ್ ಪೋಂದಿತ್ತಾರ ಕಂಬಳಗ್?
ಪೂರ ಮೆಡ್ಲ್ ಆತುಂಡು. ಪೋಂದಿತ್ತೆ, ಎಂಕುಲು ಜೋಕುಲು ಹಿಡ್ದೆ ಪೋಂದಿತ್ತ ಶಾಲೆಗೆ ಪೋನಗನೆ.
ಅಂದು.
ಹಾ.
ಇತ್ತೆ ಈರ್ನ ಚಿಕ್ಕಪ್ಪ ಎರು ಕಟ್ಟಿನ ಪಂಡರ್, ಇತ್ತೆ ಎರು ಕಟ್ಟಿರದಾದ ಕಾರಣ ಪಂಡ ನಿಕ್ಲೆ ಕೃಷಿಕ ಮನೆತನದ ಅಕ್ಲ ದಾದ ವಿಷಯದಾದ ಎರು ಕಟ್ಟಿರದಾದ ಕಾರಣ?
ಎರುಕಟ್ಟೆರೆ ಪಂಡ ಎಂಗ್ಲೆ ತುಂಬ ಸಾಗೋಲಿ ಇತ್ತಂಡೆ. ಸಾಗೋಲಿ ಇಪ್ಪುನಾಗ ಎನ್ನ ಪುದರ ರಾಜು ಶೆಟ್ಟಿಂದು, ಏನ್ ಮಲ್ಲ ಮಗೆ.
ಈರ್ನ ಪುದರ್ ಪನ್ಲೆ. ಎರು ಕಟ್ಟಿನಾರ್ನ ಮಲ್ಲ ಮಗೆ.
ಹಾ, ಮಲ್ಲ ಮಗೆ.
ಸುರು ಮೆಡ್ಲಾಯಿನಿ ನೆಟ್ ಒಂಜಿ ಬೆಲ್ಮಕಣ ಕುರುದು ಎರುಕ್ ಪಾಡ್ದು ಮೂಲೆ ಒಕ್ಕಟ್ ಸೆಕೆಂಡ್ ಮೆಡ್ಲಾಂಡ್.
ಇಂದೇ ಇಂದೇ ಕಂಬಳ.
ಇಂದೇ ಕಂಬಳಾಡ್.
ನಾಯರ್ದ ಎಲ್ಲೆಡೆ.
ನಾಯರ್ದ ಎಲ್ಲಿಟ್ಟು ಐಡ್ದೊಕ್ಕ ಮೂಡು ಕೋಡಿದ ಕಾಟಿ ಗಣೇಶ ಭಟ್ರ ನೀರುಂಡದೆ ಐಕ್ ಪಾಡ್ದು ಬಲ್ಲದ ಎಲ್ಲಿಟ್ಟು ರಾಗ ಮೆಡ್ಲ ಒಂದಿತ್ತು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋನಿಪನ ಮಾತಾ ವೀಕ್ಷಕರೆಲ್ಲ ನಮಸ್ಕಾರ. ನಮ್ಮ ಇನಿ ಇತಿಹಾಸ ಪ್ರಸಿದ್ಧ ಹೊಕ್ಕಾಡಿಗೊಳಿದ ವೀರವಿಕ್ರಮ ಜೋಡ್ಕರೆ ಕಂಬಳ ಕೊಟ್ಟಾಡುಲ್ಲ. ನಮ್ಮ ಇತ್ತೆವುಲ್ಲ ಸಿದ್ದಕಟ್ಟೆ ಹೊಂಗಾರಿಟ್ಲು ಟೀಮ್ ದೊಟ್ಟುಗು. ನಮ್ಮೊಟ್ಟುಗುಲ್ಲೇರು ಸಿದ್ದಕಟ್ಟೆ ಹೊಂಗಾರಿಟ್ಲು ಉದಯ್ ಶೆಟ್ರು. ನಮಸ್ಕಾರ ಶೆಟ್ರೆ.
ನಮಸ್ಕಾರ.
ಎಂಚೊಲ್ಲಾರು? ಪನ್ಲೆ, ಒಂಜಿ ಸಿದ್ದಕಟ್ಟೆ ಹೊಂಗಾರಿಟ್ಲು ಪಂಡ ಬಾರಿಯಾತ್ ವರ್ಷದ ಎರು ಕಟ್ಟದು ಮೆಡಲ್ ಬರ ಮಲ್ತನ ಒಂಜಿ ಕಂಬಳದ ಇಲ್ಲ.
ಇಲ್ಲ.
ಏತ್ ವರ್ಷದ ಇತಿಹಾಸ ಉಂಡು? ಏಪ ಇಂಕ್ಲು ಪುಟ್ಟಗ ಬರ್ತಾರೆ?
ಸಾಧಾರಣ ಒಂಜಿ 20-25 ವರ್ಷ ಮಿತ್ತಾಂಡು.
ಅಂದು ಏರು ಕಟ್ಟದ ನೀರು ಏರು?
ಕಟ್ಟದಿನ ಎನ್ನ ಚಿಕ್ಕಪ್ಪ. ಕಾಂತಣ್ಣ ಶೆಟ್ರು.
ಇದು ಸಿದ್ದಕಟ್ಟೆ ಹೊಂಗಾರಿಟ್ಲು ಕಾಂತನ ಶೆಟ್ರು ಬಂಡಿರ್ನ ಚಿಕ್ಕಪ್ಪ.
ಚಿಕ್ಕಪ್ಪ. ಆರು ಕಟ್ಟದಿನಿ ಸುರು.
ಸರಿ, ಸುರು ಕಟ್ಟನ ಇರ್ಲನ ಪುದರ್?
ಸುರುಕು ಕಟ್ಟದಿನ ಇರ್ಲು ಕೊಡ್ಡಿಯನಕುಲು. ಒಂಜಿ ಎಲ್ಯ ಕೊಡ್ಡಿ, ಒಂಜಿ ಮಲ್ಲ ಕೊಡ್ಡಿ.
ಸರಿ.
ಒಂಜಿ
ಗಿಡ ಏನೇರ ಅಪಗ ಸುರುಕು?
ಅಪಗ ಗಿಡ ಅಕ್ಕೇರಿ ಆನಂದ ಇರ್ತೀರಿ.
ಆನಂದ ಶೆಟ್ರು.
ಆನಂದ ಶೆಟ್ರು. ಬೊಕ್ಕ ಅರ್ಲ ಬಂಡಸಲ ಜಯ ಶೆಟ್ರು ಇತ್ತೇರಿ. ಅಕುಲು.
ಆ ಏರು ಏತ್ ಸಮಯ ಇತ್ತು ಫಸ್ಟ್ ಕಟ್ಟನ?
ಆ ಏರು ಒಂಜಿ 6 ವರ್ಷ ಮುಟ್ಟ ಇತ್ತುಂಡು. ಹಿಡಿದಾಗ ಬಾಬು ಏರು ಒಂಜಿ ಕಂತ.
ಇತ್ತೆ ಆ ಏರು ಟು ಮೆಟ್ಲ ಆತಂಡ ಫಸ್ಟ್ ಇದ ಕೊಡ್ಡಿಯ ಕೊಡ್ಡೆ?
ಕೊಡ್ಡೆ ಕೊಡ್ಡೆ ಮೆಡ್ಲ ಆತುಂಡು.
ಐನ್ ಬರ್ಲೆ ಅವ ಏಪ ಮೆಟ್ಲ?
ಅವು ಮುಲ್ಪ ಪಡ್ಡೆ ರಟ್ಟದಲ್ಪ ಒಂಜಿ ಬಡಕೋಡಿ ಕಂಬಳ ಅಂದಾಂಡ್, ಅವ್ಲು ಮೆಡ್ಲ ಆತುಂಡು. ಬೊಕ್ಕ ಬೆಳುವಾಯಿದಲ್ಪ ಒಂಜಿ ಕಂಬಳ ಒಂದಿತ್ತುಂಡು. ಐತ ಪುದರ್ ತೆಂಗ್ ಮರತದುಂಡು.
ಪರ ಕಂಬಳ ಇತ್ತ ಒಂದಿಜ್ಜಿ.
ಹೊರಗ ಇತ್ತೆ ಒಂದಿಜ್ಜಿ.
ಅಲ್ಪ ಮೆಡ್ಲ್ ಅಪ್ಪ ಈರ್ ಪೋಂದಿತ್ತಾರ ಕಂಬಳಗ್?
ಪೂರ ಮೆಡ್ಲ ಆತುಂಡು. ಪೋಂದಿತ್ತೆ, ಎಂಕುಲು ಜೋಕುಲು ಹಿಡ್ದೆ ಪೋಂದಿತ್ತ ಶಾಲೆಗೆ ಪೋನಗನೆ.
ಅಂದು.
ಹಾ.
ಇತ್ತೆ ಈರ್ನ ಚಿಕ್ಕಪ್ಪ ಎರು ಕಟ್ಟಿನ ಪಂಡರ್, ಇತ್ತೆ ಎರು ಕಟ್ಟಿರದಾದ ಕಾರಣ ಪಂಡ ನಿಕ್ಲೆ ಕೃಷಿಕ ಮನೆತನದ ಅಕ್ಲ ದಾದ ವಿಷಯದಾದ ಎರು ಕಟ್ಟಿರದಾದ ಕಾರಣ?
ಎರುಕಟ್ಟೆರೆ ಪಂಡ ಎಂಗ್ಲೆ ತುಂಬ ಸಾಗೋಲಿ ಇತ್ತಂಡೆ. ಸಾಗೋಲಿ ಇಪ್ಪುನಾಗ ಎನ್ನ ಪುದರ ರಾಜು ಶೆಟ್ಟಿಂದು, ಏನ್ ಮಲ್ಲ ಮಗೆ.
ಈರ್ನ ಪುದರ್ ಪನ್ಲೆ. ಎರು ಕಟ್ಟಿನಾರ್ನ ಮಲ್ಲ ಮಗೆ.
ಹಾ, ಮಲ್ಲ ಮಗೆ.
ಸರಿ.
ಸಾಗೋಲಿ ಇತ್ತಂಡೆ. ಅಂಚ ರೆಡ್ ಎರು ಕಟ್ಟದ ಗಿಡ ಅಂಡೆ. ಗಿಡದ ಬೊಕ್ಕ ಒಂತ ಪಾರ್ಂಡ್ ಪಂಡದ ಬೊಕ್ಕ ಪೊಪ್ಪಗ್ ಬಾರಿ ಇಂಟ್ರೆಸ್ಟ್ ಆಂಡ್. ಐದು ಬೊಕ್ಕ ಕಂಟಿನ್ಯೂ ರೆಡ್ ಎರು ಇಪ್ಪೋಡು ಪಂಡದು ಅರ್ನೊಂಜಿ ಆಸೆ. ಅಂಚ ಇತ್ತೆ ಇದು ಮುಟ್ಟಲ ಎರು ಎಂಕ್ಲು ನಡುಡು ವರ ಬಂದ್ ಮಲ್ತಿತ್ತ ಬೊರ್ಚಿಂದು. ಬೊಕ್ಕಲ ತೀರಂದೆ ಕೂಡ ಸ್ಟಾರ್ಟ್ ಮಲ್ತ. ಇತ್ತೆ ಎಡ್ಡೆ ಫೈಟ್ ಕೊರ್ತ, ಮೆಡ್ಲಿಲ್ಲ ಆತಂಡು. ಇತ್ತೆ ಕಂಬಳದ ಒಂದೆಟ್ಟು ಉಲ್ಲ.
ನಾಲ್ ಎರ್ಲು ಇಲ್ಲ.
ಇತ್ತ ಕಾಂತನ ಶೆಟ್ರು?
ಉಲ್ಲೇರು ಉಲ್ಲೇರು, ಪ್ರಾಯ ಆಂಡ.
ಕಂಬಳಪುರ ಬರ್ಪೇರ?
ಇಜ್ಜಿ, ಬರ್ಪುಜೆರ್.
ಬರ್ಪುಜೆರ್.
ಬರ್ಪುಜೆರ್, ಇಲ್ಲಲೆ.
ಅಂದ್ ಇತ್ತ ಕೊಡ್ಯ ಕೊಡ್ಯ ಮೆಡ್ಲಾಂಡ ಅವ ಬೇಕು ಓವಿರು ಬತ್ತಂಡ?
ಅವ ಹಿಡ್ದು ಕೊಂಚ ಬಾಪು ಇರುಂದು ಬತ್ತಂಡು. ಐಕ್ ಇಂದೆ ಜೋಡಿ ಇಜ್ಜಾಂಡ್, ಕೆಲವು ಬೇತೆ ಎರು ಪೂರ ಪಾಡ್ದು ಐಟ್ಲ ಮೆಡ್ಲಾಂಡ್.
ಮೆಡ್ಲ್ ಮಲ್ತ.
ಬಲ್ಲದ ಮಲ್ಲೆಟ್.
ಬಲ್ಲದ ಮಲ್ಲೇಡು.
ಬಲ್ಲದ ಮಲ್ಲೆಡ್.
ಮೂಲೆ ಆತಿನ ಒಕ್ಕಡ್ಡಿ.
ಒಕ್ಕಡ್ಡೆ ಆತುಂಡು, ಐಕಲಡ್ ಆತುಂಡು, ಕಾರ್ಲದಾರ್ ಮಂಜಿ.
ಏರು ಗಿಡ ಏನಪ್ಪ ಬರ ಬಳ್ಳದ ಮಲ್ಲೇಡು?
ಅಪಗ ಜನಾರ್ದನೆ, ಕರ್ಪೆ ಜನಾರ್ದನ ನಾಯ್ಕೇರು.
ಫ್ಲಾಗ್ ಉಲ್ಲೇರು.
ಫ್ಲಾಗ್ ಉಲ್ಲೇರು, ಆರು ಆರು ಗಿಡ.
ಅವ ಬೊಕ್ಕ ಬೇತೆ?
ಐಡ್ದು ಬೊಕ್ಕ ಎಂಗ್ಲೊಂಜಿ ಪೈರುಡ್ದೊಂಜಿ ಕಂಜಿಗಂತ ಒಂಜಿ ಎಣ್ಮ ವರ್ಷೊಡ್ದು ದುಂಬು. ಅವು ಪರ ಪಾಡಂದನ ಟೈಮ್ ಬಾರಿ ಪಾರೊಂದಿತ್ತುಂಡು. ಐಟೊಂಜಿ ಒಂಜಿ ಕಣತಿನಿ, ಒಂಜಿ ಕಣತದ ಐನ್ ಸುರು ಮೆಡ್ಲಾಯಿನಿ ನೆಟ್ ಒಂಜಿ ಬೆಲ್ಮ ಕಣಕುರುದು ಎರುಕು ಪಾಡ್ದು ಮೂಲೆ ಒಕ್ಕಟ್ ಸೆಕೆಂಡ್ ಮೆಡ್ಲಾಂಡ್.
ಒಂಜಿ ಕಂಜಿ ಕಣ್ಣತನ ಜೊತೆ? ಇಂದೇ ಇಂದೇ ಕಂಬಳಾಡು?
ಇಂದೇ ಕಂಬಳಾಡು.
ನಾಯರ್ದ ಎಲ್ಲೇಡಿ?
ನಾಯರ್ದ ಎಲ್ಲಿಟ್. ಐಡ್ದೊಕ್ಕ ಮೂಡು ಕೋಡಿದ ಕಾಟಿ ಗಣೇಶ ಭಟ್ರ ನೀರುಂಡದೆ, ಐಕ್ ಪಾಡ್ದು ಬಲ್ಲದ ಎಲ್ಲಿಟ್ಟು ಸರಾಗ ಮೆಡ್ಲ ಒಂದಿತ್ತುಂಡು.
ಅಂದ್ ಆರ್ ಪಂಡಿತ್ತಿರು ಕಾಟಿಗೆ ಮೋಸ್ಟ್ಲಿ ಪುತ್ತೂರುಡು.
ಪುತ್ತೂರು ಸರೋವರದ ಪುದರ್ಡ್.
ಅಂದ್.
ಫಸ್ಟ್ ಮೆಡ್ಲಾಯಿನಿ.
ಆರ್ ಲಾಸ್ಟ್ ಮೊಮೆಂಟ್ ಕೇಂಡಲ್ಲ ನಿಕ್ಲು ಏರು ಕೊರ್ತಿರು ಏನಡ ಮಾತಾಡ್ನಗ ಬಂದಿತ್ತಾರೆ.
ಐಡ್ದೊಕ್ಕ ಐಟ್ ಮೆಡ್ಲಾಯಿನೇರು ಬೊಕ್ಕ ಮಾತ ಎರುಕುಲ ಬಲ್ಲದ ಮಲ್ಲೆ ಮಲ್ಲೆ ಕಾಂಡ್.
ಐಕ್ ಪುದರ್ದ ಇತ್ತಾರೆ?
ಎಂಗಲ ಎರುಕು ಕಂಜಿಂದ ಕನ್ನಡ ಕಂಜಿಂದ ಇತ್ತುಂಡು.
ಸರಿ.
ಐಡ್ ಇತ್ತೆ ಮೋಡಂದ್.
ಮೋಡೆ ಅಂತ ಬಂತು.
ಇತ್ತೆ ಹೊಂಗಾರತ್ಲು ಮೋಡೆ ಬಂಡ ಅವೇ ಇರುತ್ತೆ.
ಅವೇ ಅವೇ ಎರು ಅವು. ಬೊಕ್ಕ ಬಲ್ಲದ ಮಲ್ಲಿಟ್ಟು ಮಾತ ವಾ ಎರುಕ್ಕ ಕಟ್ಟುಂಡಲ ಮೆಡ್ಲಾಂಡ್. ಕೊಂಡೆಟ್ಟದ ಬೊಲ್ಲ ಕಟ್ಟುಂಡು.
ಶಕ್ತಿನ
ಶಕ್ತಿನ ಪಕ್ಕು ಕಟ್ಟುಂಡು ಮೂಲು ಫಸ್ಟ್ ಮಿಜಾರು ಶಕ್ತಿನ ಅವಕ್ಕೆಲ್ಲ ಮೂಲು ಫಸ್ಟ್ ಮೆಡ್ಲಾಂಡ್. ಮಾಳದ ಮುನ್ನಾ ಕಟ್ಟುಂಡು, ಐಟ್ಲ ಮೆಡ್ಲಾಂಡ್. ನಂದಲಿಕೆದ ಮೋಡ ಕಟ್ಟುಂಡು, ಐಟ್ಲ ಮೆಡ್ಲಾಂಡ್. ಬೊಕ್ಕ ಆಯರುನು ಆರು ಭಟ್ರು ದೆತೊಂಡೇರು.
ಹೊಂಗಾರತ್ಲು ಮೋಡ.
ಮೋಡನ್ ದೆತೊಂಡೇರು. ಇತ್ತೆ ಆರೆಗ್ ಬೊಕ್ಕ ಆರ್ನ ಪೂರ ಮಲ್ಲ ಇರ್ಲ ಇತ್ತಿನ ಸೀನಿಯರ್ ಇರ್ಲ ಐಡ್ದೊಕ್ಕ ಆರು ಇತ್ತೆ ಮಾಲಾಡುಂಡು.
ನಂದಳಿಕೆ ಭಟ್ರು ನಿಕ್ಲೆ ಇರ್ತದೆ.
ದೆತೊಂದೇರು.
ಇತ್ತೆ ಅವು ಎರುವತ್ತಂದ ಬೇತೆ ಎರುವ ಪೂರ ನಿಕ್ಲ ಅಲ್ಪ ಎಡ್ಡೆ ಪಾರ್ದುಂಡು, ಬೊಕ ನಿಕ್ಲಡ್ದು ಬೇತೆ ಟೀಮ್ ಕೊರ್ತಾರು, ಐತ ಬಗ್ಗೆ ಬರ ಪನ್ಪುನಂಡ.
ಒಂಜಿ ಐಟ್ ತುಂಬ ಒಂಜಿ ಮಾಲಾ ಕೊರ್ದಿತ್ತೆ ಎಂಕುಲು.
ದಾತ ಪುದರ್ ಐತ?
ರಾಜೇಂದ್ರ.
ರಾಜೇಂದ್ರ ಮಾಲಾಡ್ದು ಬೊಕ್ಕ.
ಇತ್ತೆ ರಾಜ ಅವತ್ತದು?
ಇಜ್ಜಿ, ಅವತ್ತ ಅವತ್ತ.
ಅಡ್ಡಬಲ.
ಬೊಕ್ಕ ಅಡ್ಡಬಲ ಕೊಡ್ತಾರೆ ಅಕುಲು.
ಅವಲ ಮೆಡ್ಲ್ ಮಲ್ತುಂಡು ಪೆರಿಯಾವು ಗಟ್ಟಿ ಆಲ್ರನ್ನ ಪುದರ್ಡ್.
ಸರಿ.
ಐಟ್ಲ ಅಡ್ಡಬಲ ಎಡ್ ಮೆಡ್ಲ್ ಮಲ್ತುಂಡು.
ಬೇತೆ ಮೆಟ್ಲು ಮಲ್ತಿ.
ಬೊಕ್ಕ ಉಂದುವೇ ಇತ್ತೆ ಉಂದುವೇ ಮೆಡ್ಲ್ ಮಲ್ತಿನಿ.
ಸರಿ. ಏತ್ ಮೆಟ್ಲು ಮಲ್ತಿಪ್ಪು ಸೆಟ್ರ ನಿಕ್ಲೆಗ್? ನಿಕ್ಲ್ನ ಎರು ಇಜಂಡ ನಿಕ್ಲ್ನ ಪುದರ್ಡ್ ಏಟ್ ಮೆಟ್ಲು ಆತುಂಡು ಒಂದು ಅಂದಾಜಿಡ್ ಪನ್ಪುನಂಡ?
ಸುರೂಡ್ದಿಂಚ ಅಂದಾಂಡ ಎಂಕಲ್ನ ಪುದರ್ಡ್ ಒಂಜಿ 10 20 ಮೆಡ್ಲ್ ಆತುಂಡು.
ಸರಿ.
20 ಮೆಡ್ಲ್ ಮುಟ್ಟ ಆತುಂಡು ಎಂಕಲ್ನ ಜೋಡಿಂದ ಅತ್ತು.
ಅಂದ್ ಬೇತೆ ಬೇರೆ.
ಬೇತೆ ಬೇತೆ ಪೂರ ಇತ್ತೆ ಪಾಡ್ದು.
ನಿಕ್ಲ ಎರುಕ್ಕು ನಿಕ್ಲ ಇಲ್ಲದ ಪೋಯಿನ ಎರುಕ್ಕು ಒಂಜಿ 20 ಮೆಟ್ಲು
20 25 ಮೆಡ್ಲ್ ಆದಿ ಮೆಡ್ಲ್ ಆತುಂಡು.
ಹ್ಮ್ ಹ್ಮ್ ಅಂಚ ಇದೊಂಜಿ 25 ವರ್ಷದ ಒಂಜಿ ಒಂಜಿ ಕೂಟದ ಅನುಭವ ಉಂಡು. ಎಂಚಾಂಡ್ ಈ ಒಂಜಿ 25 ವರ್ಷ ಕಂಬಳದ ಅನುಭವದ ಬಗ್ಗೆ ಪನ್ಪುನ?
ಕಂಬ್ಳದ ಬಣ್ಣಗ ಅಂದು ಒಂಜಿ ಕ್ರೀಡೆ ಬೊಕ್ಕ ಕೃಷಿಟ್ಟು ಬೈದಿನ ಎಂಕುಲು. ಅಂಚ ಅಂದೇನೆ ಬುಡ್ಕ ಅಂದ್ ಬಣ್ಣಗ ಅಂದ್ ಬುಡಿಯರೆಗೇನು ಎಂಕ್ಲೇನೆ.
ಅಂಚ ಅದು ಇಪ್ಪಡು ಎಂದು ಮಾತಿರ್ನಲ ಆಸೆ, ಪೊಪ್ಪನಲ ಆಸೆ, ಮೆಗ್ಗೆನಕ್ಲನಲ ಆಸೆ, ಮಾತಿರ್ನಲ ಇಲ್ಲಡ್ ಜೋಕುಲ್ನಲ ಇಲ್ಲಿ ಮೆಗ್ಗೆನ ಮಾತಿರ್ನಲ ಆಸೆ, ರಡ್ಡ್ ಏರು ಇಪ್ಪಾಡು ಕಿದೆಟ್ಟು ಕೂಟೋ ಪೋಯಿ ಇಂದು. ಅಂಚ ಇತ್ತೆಲ್ಲ ಒಂಜಿ ಅವೇ ಪ್ರಕಾರಡು ಉಲ್ಲ. ನಾಲ್ ಎರ್ಲುಲ್ಲ ಇಲ್ಲಡೆ, ರಡ್ಡ್ ಎಲ್ಯ ಕಂಜುಲುಲ್ಲ, ಬೊಕ್ಕೊಂಜಿ ಮಲ್ಲ ಎರು ಉಂಡು, ಒಂಜಿ ಇಂದು ಇತ್ತೆ ಮೂಲು ಪಾಡ್ದಿನ.
ಎರ್ಲೆನ್ ಪೂರ
ಏರ್ನ ಮೆಗ್ಗೆ ಉಲ್ಲೇರು. ಇಡೀ ಕಂಬಳದ ಇಡೀ ಮೈನ್ ಉಸ್ತುವಾರಿ ಆಯಿ.
ಆರ್ ಬತ್ತಿದ್ದಾರೆ.
ಇನಿ ಬೈಜಾಯಿ.
ಎರ್ಲೆನ್ ಪೂರ ತೂಪುನಾರ?
ಪೂರ ಎರು ತಾಂಕುನು, ಎರುತ ಬೇಲೆ, ಎರು ಕಣಪುಂಡ ಪೂರ ಆಯ್. ಎಂಕುಲು ಪೂರ ಪಕ್ಕ ತುಂಬಾಯಿ.
ಅಂಚ ಇದು ಈದ್ ವರ್ಷ
ಪುದರ್ ಮೋಹನ್ ದಾಸ್ ಅಂದ್.
ಈದ್ ವರ್ಷ ಕಟ್ಟುದಾರು ಎಂಚ ನನ ದುಂಬುನಾಗ್ಲೆ ಇತ್ತೆ ಪೊಸತ್ತು ಬರ್ಪುನಗ ಏರು ಕಟ್ಟೊಲಿ, ಐತ ಬಗ್ಗೆ ದಾದ ಪನ್ಪರ್?
ಸತ್ತು ಬರ್ಪನಗಲೆ ಕಟ್ಟೋಲಿ, ಕಟ್ರೆ ಬಲ್ಲಿಂದತ್ತು ಆಂಡ ಮೆಟ್ಲು ಮಲ್ಪೆರೆ ಪೂರ ಬಾರಿ ಬಂಗ ಉಂಡು.
ಮಲ್ಪೆರೆ ಬಂಗಂಡು, ಖರ್ಚಿಲ ಬಾರಿ ಉಂಡು. ಖರ್ಚಿಲ ಇಲ್ಲೇ ಖರ್ಚು ಯಾವುಜಿತ್ತೆ ಕಂಬಳ ಬರ್ಪುಂದಂಡ. ರಡ್ಡ್ ಜತೆ ಏರು ಪತ್ನ್ ಬರ್ಪುಂಡನೆ ಭಯಂಕರ ಖರ್ಚು ಆಪುಂಡು. ಅಂಚ ಕೆಲವು ದಕ್ಲು ಇಂಟ್ರೆಸ್ಟ್ ಇತ್ತೆಲ್ಲ ಕಟ್ಟುವೆರಪ್ಪ, ಕಟ್ಟುಜೇರಿಂದಿಜ್ಜಿ. ಏರು ಮಲ್ಪೆರ್ನೆ ಬಂಗ.
ಏರು ಸೆಟ್ ಮಲ್ಪೆರೆ ಬಂಗ.
ಒಂಜಿ ಎರು ಆವಡುಂದಾಂಡ ಪೈರುಡು ಒಂಜಿ 10 ಕಂಜಿ ಕನವಡು ಆಪುಂಡು. ಐಟ ಆಂಡುಂದಾಂಡ ಒಂಜಿ ಒಲ್ಲ ಆಪುಂಡು.
ಐಕ್ ಜಾತೆ ನನ ಸೆಟ್ ಮಲ್ಪೆರೆ ಐಕ್ ಬಾರಿ.
ಒಂಜಿ ಕಣತ್ ತನಕ ಒಂಜಿ ತುಂಬು ಕಣತನ ಆಪುಜಿ, ಐಕ್ ಕಣ ಕೂಡ ಒಂಜಿ ಆಪುಜಿ. ಅಂಚ ಒಂಜಿ 10 ಕಂಜಿ ಕಣ ಒಂಜಿ ಕಂಜಿ ಮಲ್ಪೊಲಿ.
ಅತ್ತ ಪಿರವಡೆ ಇಪ್ಪೊಡು.
ಪಿರವಡೆ ಇಪ್ಪೊಡು.
ಈ ನಿಕ್ಲೆಗ್ ನೆನಪು ದೀಪುನಕ್ಲ ಓಲ ಸಾಲ್ ಮೀನ್ ಉಂಡ ಶೆಟ್ರೆ? ಪಂಡ ನಿಕ್ಲೆ ಏರು ಬಾರಿ ಪಿರಾವಿತ್ತುಂಡು, ಬುಕಲ ಪಾಸ್ ಆಂಡ್, ಅಂಚ ಮೀನ್ ಓಲ ಸಾಲು ನಿಕ್ಲೆ ಎನ್ನ ಅಂದ ಮೀನಿ ನಿಕ್ಲೆ ಏರು ಪಾಸ್ ಆಂಡ್, ಬಾರಿ ಪಾರ್ದ್ ಪಾಸ್ ಆಂಡ್, ಅಂಚ ಮೀನ್ ಓಲ ಸಾಲು ಉಂಡ ಬಗ್ಗೆ ಪನ್ಪುನಂಡ?
ದುಂಬುದೆಟ್ಟು ಪೂರ ನೆನಪಿಜ್ಜಿ. ಇತ್ತೆದೆಟ್ಟು ಈ ಸರ್ತಿ ಕಕ್ಕೆ ಪದಾಡ ಆಯ್ನ ಮೆಡ್ಲೆ ನೆನಪಂದನ ಮೆಡ್ಲೆ.
ಮುರಣಿ ನಮ್ಮ.
ಮುರಣಿ ಆಯ್ನ.
ಕೋರಿಂಜ ಅರುಣೆರ್ ಗಿಡ ಇನೆ.
ಅರುಣೆ, ಕೋರಿಂಜ ಅರುಣಿಗಿನ ಗಿಡ.
ಸೆಮಿಟ್ ಭಂಡಾರಿ ಇರು.
ಸೆಮಿತ್, ಸೆಮಿತ ಸಾಲು.
ಸೆಮಿಟ್ ಇರೆಗ್ ಫೈಟ್ ಮುನಿಯಾಲಿತ್ತನೆ?
ಮುನಿಯಾಲತ್ತು ಬೋರ್ಕಟ್ಟೆ ಅವು 11:30 ಪಾರೊಂದಿತ್ತುಂಡು. ನಮ್ಮೇರಂತ ಕಮ್ಮಿ ಪಾರೊಂದಿತ್ತುಂಡು. ಆ ಸಾಲ್ಟ್ ನಮ್ಮೇರು ನಂಗೆ ಮೇಟ್ಲಾಪನ ಯೋಗ ಇತ್ತು, ನಮ್ಮೇರು ಹೆಚ್ಚ ಪಾರಂಡು.
ಕೋರಿಂಜ ಅರುಣೆರ್ ಗಿಡ ಇರತ್ತೆ ತೆಲ್ಲಾರ.
ಅವು ಒಂಜಿ ತೆಲ್ಲಾರದೇರು ಸಂತೋಷ ಇರ್ನ ಅವು ಒಂಜಿ ನೆನಪಂದ ನಾನೆ.
ಅಂದ್ ಅಂಚ. ಸರಿ, ಇನ್ನೀತ ವಾ ವಿಭಾಗಡ್ ಸ್ಪರ್ಧೆ ಮಲ್ತೊಂದುಲ್ಲಾರ್?
ಇನಿ ನಾಯರ್ದ ಎಲ್ಯ ವಿಭಾಗಡ್.
ನಿಕ್ಲೆಗ್ ಹೈಯೆಸ್ಟ್ ಮೆಡಲ್ ಮಲ್ತ್ ಕೊರ್ನ ಓಟಗಾರ ಏರು? ನಿಕ್ಲೆ ಏರುನ ಹೈಯೆಸ್ಟ್ ಅದ ಗಿಡದ ಮೆಡಲ್ ಏರು ಬರ ಮೆಡಲ್ ಮಲ್ತ್ ಕೊರ್ತೆ?
ಎಂಕ್ಲೆನೆಟ್ ಪಂಡ ಒಂಜೊಂಜಿ ಕಂಬ್ಲಾಡ್ ಅಪಗ ಬೇತೆ ಬೇತೆ ಇತ್ತೇರಿ.
ಬೇತೆ ಬೇತೆ ಏರು ಪಾಡ್ದಾರತೆ. ಅಪಗ ಆ ಟೀಮ್ ದಕ್ಲು ನಿಕ್ಲೆ ಏರ್ಲೇನ ಗಿಡ.
ಗಿಡ ಒಂದಿತ್ತೇರಿ. ಎಂಕಲ್ನ ಪುದರ್ಡ್ ಇತ್ತಿನಲ್ಲ ಅಕಲ್ನ ಜನ ಇತ್ತಂಡೆ.
ಅಂದ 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 ಅಂಚ.
ಅಂಚ ಕಂಜೇರುಕು ಸುರು ಮೆಡ್ಲ್ ಮಲ್ತನಾರ್ ಅರುಣೇನೆ.
ಏರು?
ಕೋರಿಂಜ ಅರುಣೇನೆ ಆಯನೆ ಆರೆ.
ಕಂಜಿ ಪಂಡ ಅವೇ ಮೋಡೆ.
ಮೋಡ ಏರುಕು ಸುರು ಮಲ್ತನಾರ್ ಕೋರಿಂಜ ಅರುಣೇರು. ಐಡ್ದೊಕ ನತೇಶೇರು. ಐಡ್ದೊಕ ಮಾರ್ನಾಡ್ ರಾಜೇಶರು ಶುರು ಮೆಡ್ಲ್ ಮಲ್ತ್ ಕೊಡ್ತೀರಿ ಎಂಗ್ಲಿಗ್ ಮೂಲೆ ಒಕ್ಕಾಡೆ ನಾಯರ್ದ ಮಲ್ಲೆಟ್.
ರಾಜೇಶ್ ಒಂಜಿ ಮಲ್ತ್ ಕೊರ್ತೆ.
ಅಂಚ. ಇನಿ ತೇರ್ ಗಿಡ ಯಾರು ನಮ್ಮ ಏರು?
ಇನಿ ಒಂಜೇನು ಹತ್ತೂರು ಕೊಡಂಗೆ ಸುಧೀರ್ ಸಾಲಿಯನ್ರು, ಒಂಜೇನು ಸ್ವರೂಪ್ ಕುಂದಬಾರಂದಾಡಿ.
ಮಾಸ್ತಿಗಟ್ಟೆ.
ಮಾಸ್ತಿಕಟ್ಟೆ ಸ್ವರೂಪ್.
ಸರಿ ಸರಿ, ಹೌದು. ಒಂದು ಎರುತ್ತೊಂಜಿ ಪರಿಚಯ ಮಲ್ಪಲೆ ಬಲ್ಲೆ ಪನ್ಲೆ ಶೆಟ್ರೆ ಪನ್ಲೆ. ಎಂದೇ ನಾಲ್ ಎರು ಕಟ್ಟದಾರಿ, ರಡ್ಡು ಜೊತೆ.
ರಡ್ಡು ಜೊತೆ.
ಪನ್ಲೆ ಎರು.
ಉಂದು ಎಂಕಲ್ನ ಕಕ್ಕೆಪದವುಡು ಮೆಡ್ಲೈನ ಕಾಲೆ ಏರು.
ಮುರಣಿ.
ಮುರಣಿ.
Second medal.
Second medal ಐನ ಏರು ಕಾಲೆ.
ಇಂದು ಒಲ್ಪಡದು ಬತ್ತನೆ ನಿಕ್ಲೆಗೆ?
ಉಂದು ಎಂಕುಲು ಒಂಜಿ ದೆತೊನ್ನಿ, ಕಲ್ಲಡಕದ ಮೇಡ್ ದೆತೊನ್ನಿ.
ಏಪ?
ಉಂದು ದೆತೊಂದೊಂಜಿ ಆಜಿ ಏಳ್ ಎನ್ಮ ತಿಂಗೊಲು ಆವು, ಎನ್ಮ ತಿಂಗೊಲು ಆವು.
ಪರಟುಲೆ ನಾಯಿ?
ರಡ್ಡು ಪರು, ರಡ್ಡು ಪರು, ರಡ್ಡು ಪರು ಪಾಡ್ದು ಒಂಜಿ ನಾಲ್ ಐನ್ ತಿಂಗೊಲು ಆಂಡ್.
ಹ್ಮ್ ಹ್ಮ್ ಎಂಚ ಸ್ವಭಾವಡ್ ಬರ ಎಂಚ ಇಂಬೆ?
ತೊಂದರೆ ಅಜ್ಜಿ. ಉಂದು ದಾಲ ಉಪದ್ರ ಎದುರು ದಾಲ ಅಜ್ಜಿ, ಬಾರಿ ಪಾಪ ಏರುಂದು.
ಅವು?
ಉಂದು ಆದಿ ಉಡುಪಿದ ಎರುಗಿಡವನ.
ಜಿತೇಶ್.
ಜಿತೇಶರ್ನ ಆರನೇ ಆರನೇ ಏರು ಪಾಂತೆ.
ಇನಿ ಕಾಂಬಿನೇಷನ್ ಮಾಡೋದಿಲ್ಲ.
ಉಂದುಲ ಪರು ಪಾಡಂದನ ವಿಭಾಗಡ್ ಒಂಜಿ ರಡ್ಡ್ ಮೆಡ್ಲ್ ಮಲ್ದೆರ್. ಅದೇ ಸಿದ್ಧಾರ್ಥ ಫಸ್ಟ್ ರಡ್ಡ್ ಮೆಡ್ಲ್ ಮಲ್ದೆರ್, ಮೀ ಎರಡು ಸೆಕೆಂಡ್ ಮೆಡ್ಲ್ ಮಲ್ದೆರ್.
ಸ್ವಭಾವಡ್ ಬರ?
ಜೋಕ್ಲಾಟಿಗೆ ಸಾಧು ಇರಲ್ಲ ಎತ್ತನಲ್ಲ.
ಅಂಡ ಅವುಲ ಈ ಸರ್ತಿ ರಡ್ಡು ಮೆಡ್ಲ್ ಮಲ್ತಂಡ?
ರಡ್ಡ್ ಮೆಡ್ಲ್ ಮಲ್ದೆರ್ ಪರು ಪಾಡಂದನ.
ಸಬ್ ಜೂನಿಯರ್ ಬರ ಮೆಡ್ಲ್ ಮಲ್ತಂಡ.
ಮಲ್ದೆರ್.
ಅಂಚ ಇನಿ ಎಡ್ಡೆ ಬಾರಿ ಅತೆ.
ಇಲ್ಲ ಆಯ್ತು ಬಾರಿ.
ಸರಿ ಸರಿ.
ರೀಸೆಂಟ್ ಅದು ಗೆತ್ತೊಂದು ಇಂಚಪ್ಪ.
ಒಲ್ಪದ ಇರುಂದು?
ಒಂದು ಮಾರ್ನಾಡ್ದ ಎಚ್ ಪಿ ನಿವಾಸದ.
ಅತ್ ಇಂದು ಇತ್ತೆ?
ಒಂದು ರಡ್ಲ ಪಂಚರತ್ನ ನೋಡು.
ಪಂಚರತ್ನ ಸಂತೋಷ್ ಶೆಟ್ರು.
ಹಾ, ಸಂತೋಷ್ ಶೆಟ್ರ.
ಪುದರ್ದಾದ ಬಂಡಾರ?
ನೆತ್ತ ಕೊಟ್ಟಿ.
ಒಲ್ಪಡದ ನಿಖಿಲ್ ತತ್ತನೆ?
ಒಂದು ಮಾರ್ನಾಡು ಎಚ್ ಪಿ ನಿವಾಸ.
ಇಂಬೆಲ್ಲ ರಡ್ಡು ಬರುಟೆ?
ಒಂದು ರಡ್ಡು ಬರು, ಅವಲ ರಡ್ಡು ಬರು ಅಂದ್.
ಈ ಎರುಕು ಮೆಡ್ಲ ತಂಡ ಬಂಡ ಸಬ್ ಜೂನಿಯರ್ ಮೀನಿ?
ನೆಕ್ಕು ಗೊತ್ತುಜ್ಜಿ.
ಮುರಣಿ ಐಕು ಜೊತೆ ಜೊತೆ ಹೋಯ್ಕಿತ್ತನ ಐಕು ಆಯರು?
ಅವು ಬೊಕೊಂಜ್ ಜೊತೆ ಅಕಲ್ಲ.
ಓಕೆ, ಅವು ಅವೇರು?
ಅವು ಮೋಡೇರು, ಅವು ಕಿನ್ನಿರ್ ಚಿತ್ತಿನ.
ಅವು ನಿಖಿಲಾವೆ ಅವು?
ಹಾ, ಇಲ್ಲದೇರು.
ಇನಿ ಮೂಜೇರು ನಿಖಿಲ ಉಂಟು ಒಂಜೇ ಬಕಲ್ಲ.
ಒಂದು.
ಸರಿ ಸರಿ, ಇಂದು ಸ್ವಭಾವ ಪೂರ?
ಒಂದಂತೆ ಪೋಕ್ರಿ, ಅವಂತೆ ಸಾಧು.
ಹಾ ಹಾ ಸರಿ ಸರಿ. ಓಕೆ.
ಎಂಗ್ಲ ನೇಬರ್. ಇಲ್ಲ ಕೈ ತಲಿಪುನಿ ಇಲ್ಲದ ಪೂರ ಏರ್ ಏರ್ಲೆನ ಚಾಕ್ರಿ ಪೂರ ಕಾಂಡೆ ಬೈಯಾಡ್ ಬತ್ತದ ಮಲ್ಪುನಿ ಇಂಬೆನೆ.
ಶಾಲೆಗೆ ಪೋಪನ ಜವನಿ?
ಶಾಲೆ ಇಜ್ಜಿ, ಶಾಲೆ ಬೋತುಜ್ಜಿ.
ಹಾ ಹಾ ಎರು ಪೂರ ತೂಪುನಿ.
ಶಾಲೆ ಬಿಡ್ತೈತೆ. ಆ ಎರು ಪೂರ ತೂಪುನಿ.
ಹಾ, ಹಾ.
ಏತು ಜೋರ್ದ ಏರು ನನ್ನೆಲ್ಲ ಅಂಜ ಅದ ಮಲ್ತದ್ದು ಆಯ್ಕೆ ಪನ್ನ ಕೇನುಂಡು.
ದುಂಬು ದುಂಬು ಒಂಜಿ ಚಾನ್ಸ್ ಕೊರ್ಲೆ ಜವಣ, ಒಂಜಿ ಎರು ಗಿಡಾರ ಚಾನ್ಸ್ ಕೊರ್ಲೆ, ಪ್ರಯತ್ನ ಮಲ್ಪ್ಲೆ, ಒಂಜಿ ಗಿಡ ಪಾಲೆ ಹೊಸ ಜವಣೆ ಕೂಟಕ್ಕೆ ಬರ್ಪೆ ಅಪ್ಪಗ ಇಂಟ್ರೆಸ್ಟ್ ಇತ್ತುಂಡ. ಅದೇ ದಾದ ಪನ್ಪರು?
ಗಿಡ ಉಡೊಂದು ಪನ್ಪುನಿ. ಗಿಡ ದುಂಪು ಪೂಜಾರಿ ಜವನಿಯರು. ಬೊಕ್ಕದ ಪೂರ ಬೇಲೆಡ್ ದುಂಬು. ದುಮ್ನಾನಿ ಪೋಯರೆತ್ತಂಡ ಮಣದನಿ ದುಮ್ನಾನಿ ಪೂರ ರೆಡಿ ಪನೋಡುಂದುಜ್ಜಿ, ಬಾರಿ ಇಂಟ್ರೆಸ್ಟೆಡ್, ಬಾರಿ ಇಂಟ್ರೆಸ್ಟ್.
ಅವು ಏರು?
ಒಂದು ಉದಯ ಶೆಟ್ಟಿ ನಮಗೆ ಆಗ್ಲ ಬಾರಿ ಇಂಟ್ರೆಸ್ಟ್. ಬೇಲೆತ್ತನ ಬೇಲೆಗೆ ರಜೆ ಪಾಡ್ದ ಎಂಕಲ್ನ ಒಟ್ಟಿಗೆನೆ ಬರ್ಪುನಿ.
ನಾನು ದುಂಬುದ ಪೀಳಿಗೆ ಜನ ರೆಡಿ ಆಗುದಿಲ್ಲ.
ಅವು ಅಂಚ ಒಂಜಿ ಇಂಟ್ರೆಸ್ಟೆಡ್ ಬರ್ಪುನಿ.
ಆವಡೆ ಒಂಜಿ 25 ವರ್ಷದ ಒಂಜಿ ಇತಿಹಾಸ ಅದೇ ಸಿದ್ದಕಟ್ಟೆ ಹೊಂಗಾರಹಿತ್ಲು ಪಂಡ ಬಾರಿ ಆತ್ ವರ್ಷಡ್ಲ ಎರು ಕಟ್ಟುದು ಮೆಡಲ್ ಪೂರ ಮಲ್ತಿದ್ದಾರೆ. ನಿಗ್ಲಿಗೆ ನಾನಾ ತೆಡ್ಡೆ ಆವಡೆ. ಎಂಗ್ಲೇಟೆ ಪಾತ್ರ ಮಸ್ತ್ thanks, ಧನ್ಯವಾದ.
Thanks Puttur, voice of ಪುತ್ತೂರುಗುಲ thanks ಎಂಕ್ಲ video ಮಲ್ತಿನಕ್ಕೆ.
Thank you.